ಗೈದೆನ್ನ ಸುತೆಗೆ ಎಂತಾಚೆ ಒರೆಯುವೆ ಗೈವೆ ಹಾಗೆ ಎಂತಾಚೆ ಗೈವೆಯೋ ಹಾಗೆ.
ಗುರುಗಳೇ,
ಸಾಕೋ ಸಾಕಾಯಿತು.
ಯಾಕೆ ಗುರುಗಳೇ?
ನೀನು ಬೇಡ, ನಿಮ್ಮ ತಳ್ಳಿಯೂ ಬೇಡ, ನಿಮ್ಮ ಗುರು ಪೀಠವೂ ಬೇಡ, ನಿಮ್ಮನ್ನೆಲ್ಲ ಬಿಟ್ಟು ಹೊರಟೆ ನಾನೀಗ.
ಇಲ್ಲ ಗುರುಗಳೇ, ಆ ಹೋಗುವ ಮಾತು ಮಾತ್ರ ನೀವು ಆಡಬಾರದು.
ಮಾತ್ರ.
ಅದು ಏನೋ ನಿಮಗೆ ಸಿಟ್ಟು ಬಂದಿದೆ ಎನ್ನುವ ವಿಷಯ ಈಗ ತಿಳಿಯಿತು ನನಗೆ. ಏನೋ ಜಲಕೇಡಿಗೆ ಹೋದಂತಹ ಹೊತ್ತಿನಲ್ಲಿ ನನ್ನ ಮಗಳು ನಿಮ್ಮ ಮಗಳ ಜೊತೆಯಾಗಿ ಹೋದ ಪ್ರಕರಣ ಅಲ್ವಾ?
ಹೌದೌದು. ಏನು ನಾನು ದೊಡ್ಡ ಹೊಟ್ಟೆ ಅಂತೆ, ನಾನು ಪಂಚಾಂಗ ಓದುವ, ಬೇರೆ ಬಟ್ಟೆ ಇಲ್ಲ ನನಗೆ, ಬಟ್ಟೆ ತೊಳೆಯದೆ ಒಂದು ತಿಂಗಳಾಯಿತು.
ಯಾರು ಹೇಳಿದ್ದು?
ಬಟ್ಟೆ ತೊಳೆದು ನಾನು ನೀನ ತೊಳಸ್ಕೊಡ್ಬೇಕಂತ ನಾನು ನೀನ.
ಅಲ್ಲ, ಅದೆಲ್ಲ ನಾನು ಮಾಡ್ತಾ ಇದ್ದೇನೆ, ಆ ಕಾರ್ಯದಲ್ಲಿ ನಾನು ಎಲ್ಲೂ ತಪ್ಪಲಿಲ್ಲ.
ಏ
ಆದ್ರೆ ಒಂದು, ಈಗ ಈರುವರು ಜಲಕ್ರೀಡೆ ಹೋದಲ್ಲಿ ಏನು ಪ್ರಕರಣ ಆಯ್ತಾ?
ಎಷ್ಟು ಮಾತ್ರ ನಿನ್ನ ಮಗಳದ್ದು ಪ್ರಕರಣ ಆಯ್ತಾ? ನಿನ್ಗೇನು ಗೊತ್ತಿಲ್ಲ ಅವರು. ಎಲ್ಲ ಪ್ರಕರಣಗಳ ಮೂಲ ನೀನು, ಯಾರು ಗೊತ್ತಾಗುಲ್ಲ ಅಂತ ಮಾಡಿದ್ದೆ.
ಇಲ್ಲ ಗುರು,
ಬೇರೆ ನಿನ್ನ ಬಾಲ ಬಿಟ್ಟು ನನ್ನ
ಏನೋ ನಡೆದಿದೆ ಅನ್ನೋದು ತಿಳಿದಿದೆ ಬಿಟ್ರೆ ತಿಳಿದದ್ದೇ ಅನ್ನೋದು ಸತ್ಯವಾಗಿ ನನಗೆ ಗೊತ್ತಿಲ್ಲ.
ನಿನ್ನ ಮಗಳೇ ಮಾಡಿತ್ತು.
ಏನು
ಹಾಳು ಕೂಪಕ್ಕೆ ನನ್ನ ಮಗಳನ್ನ ತೂಗಿತ್ತು.
ಯಾವುದರ ಕುರಿತಾಗಿ ಅಂತಿಲ್ಲ ಗುರುಗಳೇ.
ಸೀರೆ ಪ್ರಕರಣ, ಸೀರೆ ಪ್ರಕರಣ.
ಗುರುಗಳೇ, ಆ ಪ್ರಕರಣ ನಿಮಿತ್ತವಾಗಿ ಹಾಳು ಕೂಪಕ್ಕೆ ನಿಮ್ಮ ಮಗಳನ್ನು ದೂಡಿದ್ದಾಳೆ, ನಿಮ್ಮನ್ನು ತುಚ್ಛೀಕಾರದಿಂದ ಮಾತುಗಳನ್ನು ಆಡಿದ್ದಾಳೆ ಅಂತಾದ್ರೆ ಇದೋ ಹೇಳಿ ಗುರುಗಳೇ, ನೀವು ಬಿಟ್ಟು ಹೋಗ್ತೇನೆ ಅಂತ ಮಾತ್ರ ಹೇಳಬಾರ್ದು.
ಕುಂಬಳಕಾಯಿ ತಿನ್ನುವಂತ ಬೋಳ ಬಟ್ಟ ನಾನು ಏನ ಮತ್ತೆ
ಅದೆಲ್ಲ ಹೇಳಿದ್ಲ ಅವಳು, ಅದೆಲ್ಲ ಅವಳಿಗೆ ಹೇಗೆ ಗೊತ್ತಾಯ್ತು ಗುರುಗಳೇ?
ಹಾಗೆ ಹೇಳಿದ್ದವಳು. ನನ್ನ ಜುಟ್ಟಲ್ಲೇ ಬತ್ತಕಾಯಿ ಚೊಟ್ಟು.
ನಾನು ಮೊದಲು ಭಾವಿಸಿಕೊಂಡದ್ದು ಯಾವಾಗಲೂ ನೀವು ಆ ಕಚನಂಗವನ್ನು ಕಡಿದು ಭಸ್ಮ ಮಾಡಿ ಹೆಂಡದಲ್ಲಿ ಹಾಕಿ ಕುಡಿಸಿದ್ರಿ ಅಂತ ಹೇಳಿದ್ರಲ್ಲ, ಅದು ಬಹುಶಃ ನಿಮ್ಮ ಮಗಳಿಗೆ ತಿಳಿದು ಸಿಟ್ಟು ಬಂದದ್ದು ಅಂತ ಭಾವಿಸಿದ್ದೆ ನಾನು ಈ ಹೆಂಡ ಕೊಡುವ ಪ್ರಕರಣದಲ್ಲಿ. ಮಕ್ಕಳಿಗೆ ಗೊತ್ತಾದ್ರೆ ಸಿಟ್ಟು ಬಂದೇ ಬರ್ತದೆ.
ನೀನು
ಆಗ ಹೇಳಿದವಳು ಇವಳು ಎನ್ನುವುದಾಗಿ ಭಾವಿಸಿ ಕತಿಗೊಂಡ್ರು ಅಂತ ನಾನು ಊಹಿಸಿದ್ದು.
ನೋಡು, ನಾನು ಹೆಂಡ ಕುಡಿಯುವಂತ ವಿಷಯ ಇಡೀ ಪ್ರಪಂಚಕ್ಕೆ ಗೊತ್ತುಂಟು. ಮತ್ ನೀನ್ ಅಪ್ಪ ಮಗಳು ಅದೇ ಚಂದ
ಅಲ್ಲಪ್ಪ, ಅಷ್ಟು ಗೊತ್ತುಂಟು ಅಂತಾದ್ರೆ ಆ ಪ್ರಕರಣದ ಕುರಿತಾಗಿ ಆಕ್ಷೇಪ ಯಾರದ್ದು ಇಲ್ಲವೇ ಇಲ್ಲ,
ನೀ ಲೆಕ್ಕ ಹಾಕಬೇಡ. ಬರೀ ಪಂಚಾಂಗ ಬಿಡಿಸೋ ಬಡ ಬ್ರಾಹ್ಮಣ ನಾನು ಅಲ್ವೇ ಅಲ್ಲ.
ಗೊತ್ತು ನನಗೆ ಗುರುಗಳೇ. ಆದ್ರೆ ಈಗ ಹೇಳ್ತೇನೆ ಕೇಳಿ, ನನ್ನ
ನಿಮ್ಮ ಲೆಕ್ಕದಲ್ಲಿ ನಮಗೆ ಯಾರು ಆಹ್ವಾನಿಸುವುದಿಲ್ಲ ಅಂತ ಲೆಕ್ಕ ಹಾಕಿರ್ಬೇಕು. ನಾನು ಈಗ ಹೊರಟು ನಾನು ಮೂಲ ಸ್ಥಾನಕ್ಕೆ ಹೊರಟೆ. ನಾನೀಗ
ಎಲ್ಲಿಯೂ ಹೋಗೋ ಯೋಗ್ಯತೆ ನಿಮಗಿದೆ ಅಂತ ನನ್ಗೆ ತಿಳಿದಿದೆ ಗುರುಗಳೇ. ಆ ದಕ್ಷರು ನೀವು, ಅರ್ಹರು ನೀವಿದ್ದೀರಿ.
ದೇವರನ್ನ ಕರಿತಾ ಇದ್ದಾನೆ ನನಗೆ.
ಆದ್ರೆ ಯಾವ ಕಾರಣಕ್ಕೂ ಹೋಗುವ ವಿಚಾರ ಮಾತನಾಡಬಾರದು. ಹೇಳಿದಲ್ಲ ನಿಮ್ಮ ಮಗಳು ತಪ್ಪು ಮಾಡಿದ್ದಾಳೆ, ನನ್ನ ಮಗಳನ್ನು ಹಾಳುಕೂಪಕ್ಕೆ ತಳ್ಳಿದ್ದಾಳೆ ಎನ್ನುವುದಾಗಿ ಹೇಳಿದೆ ಅಂತ ಆದ್ರೆ ಹೇಳಿ, ನನ್ನ ಮಗಳಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ನೀವು ಹೇಳಿದ್ರು ಆ ಶಿಕ್ಷೆ ಕೊಡುವುದಕ್ಕೆ ನಾನು ಸಿದ್ಧ ಇದ್ದೇನೆ. ಆದ್ರೆ ಒಂದು ಗುರುಗಳೇ, ಬಿಟ್ಟೋಗು ಮಾತು ಮಾತ್ರ ಆಡಬೇಡಿ ನೀವು.
ಬಿಟ್ಟು ಹೋಗುವ ವಿಚಾರ ಹೇಳಬೇಡಿ, ಇಲ್ಲೇ ಇರಬೇಕು. ಯಾವ ಸಮಸ್ಯೆ ಇದ್ರೂ ಪರಿಹಾರ ನಾನು ಮಾಡಿಕೊಡ್ತೇನೆ. ಈಗ ಹೇಳಿ ಏನಾಗಬೇಕು ಅಂತ ಸ್ಪಷ್ಟವಾಗಿ ಹೇಳಬೇಕು.
ನಿಮ್ಗೆ ಗೊತ್ತಿಲ್ಲ, ತಣ್ಣಗಿದ್ದಂತ ಲೆಕ್ಕ ಹಾಕಬೇಡ. ಸಿಡಿದ ಹತ್ರ ಬೆಂಕಿ ನಾನು ಗೊತ್ತಾಯ್ತಾ?
ಆದ್ರೆ ಗೊತ್ತು ಗುರು, ಅದನ್ನು ನೀವು ಹೊಸದಾಗಿ ಹೇಳಬೇಕಾದದ್ದು ಇಲ್ಲವೇ ಇಲ್ಲ. ಆದ್ರಿಂದಲೇ ಕೈ ಮುಗಿದು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ರಕ್ಕಸರೆನ್ನುವ ಹುಲ್ಲಿನ ಬಣವೆಯನ್ನೆಲ್ಲ ಸುಟ್ಟಾಕಿ ನಾನು.
ಗುರುಗಳೇ, ಇಲ್ಲಿವರೆಗೆ ನಿಮ್ಮ ಶಿಷ್ಯನಾಗಿದ್ದವ ನಾನು ಹೇಗಿದ್ದೆ ಎನ್ನುವುದು ನಿಮಗೆ ಹೊಸದಾಗಿ ಹೇಳಬೇಕಾದದ್ದಿಲ್ಲ, ಹೌದಾ?
ಗೊತ್ತಾಗಿತ್ತು, ನೀನು ಅಷ್ಟು ಗೊತ್ತಾಗಿತ್ತು.
ಆದ್ರಿಂದ ಈಗ ಹೇಳಿಕೊಳ್ಳುವಂಥದ್ದು ಹೇಳಿ, ನನ್ನ ಮಗಳಿಗೆ ಯಾವ ಶಿಕ್ಷೆ ಆಗಬೇಕು, ಏನಾಗಬೇಕು ನನ್ನಿಂದಂತೇಳಿ ನಾನು ಒಪ್ತೇನೆ.
ಏನು ಬೇಡ, ನನ್ನ ಮಗಳಲ್ಲಿ ಕಣ್ಣೀರು ಮಿಡಿತಾ ಇದ್ದಾಳೆ.
ಎಲ್ಲಿ
ನನ್ನ ಮಗಳು ಮೊದಲು ಮನೆಗೆ ಬರಬೇಕು.
ಅಂದ್ರೆ ಮನೆಯಲ್ಲಿ
ನನ್ನ ಮಗಳು ಮನೆಯಲ್ಲಿರುವ ಪುಣ್ಯಾತ್ಮ. ನಿನ್ನ ಮಗಳು ಮನೆ ಸೇರಿ ಎಷ್ಟು ಸಮಯ ಆಯ್ತು? ನಾನು ಬರಲಿಲ್ಲ.
ಮನೆಗೆ ಬರಲಿಲ್ಲ, ಆಶ್ರಮಕ್ಕೆ ಬರಲಿಲ್ಲ ಅಂತಾದ್ರೆ ನಾನು ಒಂದು ಕ್ಷಮೆ ಕೇಳಬೇಕಾ?
ನೀನು ಕ್ಷಮೆ ಕೇಳಬೇಕು ಅಷ್ಟೇ.
ಅವಳು ಮನೆಗೆ ಬರುವಾಗ ಮಾಡ್ಬೇಕು.
ಅವಳು ಮನೆ ಬರಬೇಕು. ಅವಳು ಮನೆಗೆ ಬರಲಿಲ್ಲ ಅಂತ ಆದ್ರೆ ನೀವು ನಿಮ್ಮನ್ನೆಲ್ಲ ಸುಟ್ಟು ನಾನು ಈ ಸ್ಥಳ ಬಿಟ್ಟು ಮೇಲೆ ಹೊರಟೆ.
ಇಲ್ಲ ಗುರು, ನೀವು ಹೇಗೆ ಅಂತ ಹೇಳಿ ನಿಮ್ಮ ಮಗಳು ಮನೆಗೆ ಬರುವಾಗ ನಾನು ಮಾಡ್ತೇನೆ.
ಎಂದೊಡಂಬಡಿದುತ್ತ ಗುರುವರನು ಚಂದದಿಯು ಜೊತೆಗೂಡಿ ಕಳಪತಿ ಬಂದನು ಧ್ಯಾನದಲ್ಲಿ ಕುಳಿತಿಯ ಗುರು ಜಗಪಿನಮಿಸಿ. ಮಂದಗಾಮಿನಿ ದೈತ್ಯ ಕೋಟಿಯ ನಿಂದು ಕರುಣಾರಸದಿ ಪೊರೆಯಮ್ಮ. ಮಂದಗಾಮಿನಿ ದೈತ್ಯ ಕೋಟಿಯ ಇಂದು ಕರುಣಾರಸದಿ ಪೊರೆ ಮುದದಿಂದ ಮನೆಗೈತವುದು ಎಮ್ಮನು ಕ್ಷಮಿಸು, ಮನೆಗೈತವುದು ಎಮ್ಮನು ಕ್ಷಮಿಸು ಎಂದೆನುದ ದಾನಾಗ ಮಂದಗೋ.
ಅಮ್ಮ ನಮೋ ನಮಃ.
ಪಾಪ ನಮಸ್ಕಾರ ಮಾಡ್ತಾ ಇದ್ದಾನೆ, ಒಂದು ಆಶೀರ್ವಾದ ಮಾಡಿ.
ನೋಡಿದ್ರಪ್ಪ ಎಂತ ಹೇಳಿದವ? ಅಮ್ಮ ನಮೋ ನಮ. ನಾನು ನನ್ನ ಅಮ್ಮನ ಕೇಳ್ತಾನೆ, ನಾನು ಹೆತ್ತವಳ ಕೇಳ್ತಾನ. ಅಡಕು ಮಾಡುವುದಪ್ಪ, ಅಡಕು ಮಾಡುವುದು.
ಅಣಕಾಡುತ್ತೀಯ ಪಾಪಿ. ಗುರುಗಳೇ, ಕೈಯೊಂದು ಎತ್ತಬೇಡಿ ಗುರುಗಳೇ.
ಕೊಡುವುದು ಬೇಡ, ಹೆದರಿಸಿದ್ರೆ ಸಾಕು, ಕೊಡ್ತಾನೆ ಅಂತ.
ಯಾರು ಒಟ್ಟೊಟ್ಟು ಕೊಡ್ಲಿಕ್ಕೆ ಒಳ್ಳೆ ನನಗೆ.
ಕೊಡುದು ಬೇಡ, ಕೊಡುದು ಬೇಡ, ಕೊಡ್ಬೇಡಿ, ಕೊಡ್ಬೇಡಿ.
ಅಮ್ಮ ಅಂತ ಹೇಳಿದ್ದಕ್ಕೆ ಆಕ್ಷೇಪ ಅಂತ ಆದ್ರೆ
ಏ ಖಾಲಿ ಖಾಲಿ ಬಿಡು, ಖಾಲಿ
ದೇವಿ ನಮೋ ನಮಃ.
ನೋಡಿ ನೋಡಿ ಅಲ್ಲ, ನನ್ನ ಶಿಷ್ಯ ಹೆಣ್ಣು ಮಕ್ಕಳನ್ನು ಹೇಗೆ ಕರಿಬೇಕು,
ಹೌದು,
ಅಂತೂ
ಯಾಕೆ ಕರಿಬೇಕು?
ಹೇಗೆ ಗುರುತಿಸ್ಬೇಕು, ಅವನು ನನ್ನನ್ನು ನೋಡಿ ಕಲ್ತದ್ದು ಅವ.
ಸರಿ ಆಯ್ತು ಅಂತ ಆಯ್ತು.
ಹೌದೌದು.
ಎಷ್ಟು ಪೂಜ್ಯತಾ ಭಾವ ನಿನ್ನೊಳಗೆ.
ಅಯ್ಯೋ ಹೇ,
ದೇವಿ ಅಂದರೆ ಕರ ಮುಗಿತಾ ಇದ್ದಾನೆ. ದೇವಿ ಎನ್ನುವುದಾಗಿ ದೇವಿ ಎದುರುಗಡೆಯಲ್ಲಿ ಮಕ್ಕಳು ಕೈ ಮುಗಿದು ಅಂತ ಆದ್ರೆ ಪ್ರಸಾದ ಕೊಡಬೇಕು ಮಗ, ಕೊಡು ಪ್ರಸಾದ.
ಎಂಥದ್ದು ಪ್ರಸಾದ ಕೊಡುವುದು? ನಿಮ್ಗೆ ಅಷ್ಟು ಯೋಚನೆ ಬರೋದಿಲ್ವ? ನೀವು ಹೇಳ್ಕೊಟ್ಟದ್ದೆಂಥದ್ದು, ಅವ ಕಲ್ತದ್ದೆಂಥದ್ದು? ದೇವಿ ಮತ್ತೆ ನನ್ನನ್ನು ಅಣಕು ಮಾಡುವುದಪ್ಪ, ಅಣಕು ಮಾಡುವುದು ಎಂಥದ್ದು? ಯಾಕೆ ನಾನೇನು ದೇವಿ ಯಾಕೆ ಕಾಣ್ತೇನ? ಇಲ್ಲಿ ಮೂರು ಕೈ, ಇಲ್ಲಿ ಮೂರು ಕೈ ಕೊಟ್ಕೊಂಡು ಹೇಗೆ ಬಂದ್ಕೊಂಡು ದೇವಿ ಅಂತ ಹೇಳಿದ್ರು.
ಹಾ ಗುರುಗಳೇ,
ನನ್ನ ಮಗಳು ದೇವಿ ಅಲ್ಲ, ಅವಳು ದೇವಿ ಅಲ್ಲ, ದೇವಿ ವೇಷ ಮಾಡೋದಕ್ಕೂ ಅಲ್ಲ.
ಹಾ, ದೇವಿ ಅಲ್ಲ ನಾನು. ಅಪ್ಪ, ನೀವು ಯಾರು ಎಂಥದ್ದು ಹೇಳುವುದು ನೀವು?
ಇಲ್ಲ ಗುರು.
ಹಾ
ಒಂದು ನೈಜತೆ ಅಂತ ಬರಬೇಕಾಗ್ತದೆ.
ಹಾ
ದೇವಿ ಅಂದ್ರೆ ಎಷ್ಟು ದೊಡ್ಡ ಆಕಾರ. ಪಾಪ ನೀನು ಯಾರ ಕೈ ಹಿಡ್ಕೊಂಡು ಬರೋದೇ ಕಷ್ಟದ.
ಆ ಭೀಕರ ಆಕೃತಿ ಎಲ್ಲ ಬರುವುದಿಲ್ಲ, ಸರಳ.
ಸೌಮ್ಯ ನನ್ನ ಮುಟ್ಟು, ನನ್ನ ಮುಟ್ಟು
ಹಾ, ಅವರಪ್ಪ ಎಂತದ್ದು ಹೇಳುದು?
ತಾಯಿ ನಮೋ ನಮಃ.
ಇಲ್ಲಪ್ಪ.
ಯಾಕೆ ಯಾಕೆ ನಮ್ಮ ನಾಡಿನಲ್ಲಿ ಆರ್ಯ ಸಂಸ್ಕೃತಿಯ ರೀತ್ಯ ಹೆಣ್ಣು ಮಕ್ಕಳನ್ನು ತಾಯಿಯ ಸ್ಥಾನದಲ್ಲಿಟ್ಟು ನೋಡ್ತಾರೆ.
ಹ್ಮ್ ರೀತ್ಯ ಹಾ
ಹೆಣ್ಣು ಹೆಣ್ಣು ಅಂತ ವ್ಯಕ್ತಿಯನ್ನು ತಾಯಿಯನ್ನಾಗಿ ಗುರುತಿಸುವುದು.
ಈಗಲಾದ್ರೂ ಸರಿ ಆಯ್ತಲ್ಲ.
ಹ್ಮ್
ಇಷ್ಟು ಸಣ್ಣ ಎಳೆಯ ಕಂದಮ್ಮ ಇರಲಿಬೇಕು.
ಹ್ಮ್
ಏನಮ್ಮ ನಿನ್ನ ಹೆಸರಿಂದಾಗಿ ಪ್ರಶ್ನಿಸುವುದು ಬಿಟ್ಟರೆ ಏನಂತ ಕೇಳುವುದಿಲ್ಲ.
ಹ್ಮ್ ಹ್ಮ್
ನಮ್ಮ ಸಂಸ್ಕಾರ ಅದಲ್ಲ. ಮತ್ತು ಆ ಮಟ್ಟಿಗೆ ಅವನು ಒಡ್ಡಿಲ್ಲಮ್ಮ.
ಎಂಥದ್ದು ಆ ಮಟ್ಟಿಗೆ ಅಡ್ಡಿಲ್ಲ. ತಾಯಿ, ಈ ಹಾಡು ರಕ್ಕಸರಿಗೆ ನಾನು ತಾಯಿಯ ಏನ? ನಾನು ನಾಲ್ಕು ಹೆತ್ತವಳ ಕಾಣ್ತೇನೆ, ಅವನನ್ನ ತಾಯಿ ಅಂತ ಹೇಳುದು.
ಮತ್ತೆ ತಾಯಿ ಅನ್ಬೇಡ, ತಾಯಿ ಅಂತ ಹೇಳಬಾರ್ದು.
ತಾಯಿ ಅಂತ ಹೇಳಬಾರ್ದು. ನಾನು ಯಾರು?
ಇವನು ಇನ್ನು ಮದುವೆ ಆಗಲಿಲ್ಲ ಅವಳಿಗೆ ತಾಯಿ ಆಗುದೆ
ಹಾ, ತಾಯಿ ಆಗೋರೆ
ಹಾಗಾದ್ರೆ ಯಾವ ರೀತಿ ನಮಸ್ಕಾರ ಮಾಡುವುದು ಅಂತ ಅರ್ಥ ಆಗುದಿಲ್ಲ. ಹಾ, ಮಂದಗಾಮಿನಿ ನಮೋ ನಮಃ.
ಸರಿಯಾಗುದು.
ಏನು?
ಈಗಲಾದ್ರೂ ಸರಿ ಆಯ್ತು ಅಂತ ಆಯ್ತು.
ಎಷ್ಟೇ ಬೆಳೆದ ಹೆಣ್ಣು ಮಕ್ಕಳ ಹೆಣ್ಣಿನ ನಡೆ ಎನ್ನುವುದು ಮಂದಗತಿಯಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಮಂದಗಾಮಿನಿ ಅಂತ ಕರೆಯುವುದು.
ಹ್ಮ್
ಮಂದಗಾಮಿನಿ ಹೇಗೆ? ಹೇಗೆ ಮೊತ್ತಾನೆ ಎಷ್ಟೇ ಬಲಿಷ್ಠವಾಗಿ ಬೆಳೆದಿರಲಿ ಆನೆ ನಡೆಯುವ ಚಂದ್ರ ನೋಡುವುದೇ ಒಂದು ಅಂದ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಹೆಣ್ಣುಮಕ್ಕಳು ನಡೆಯುವ ಆ ಸ್ವಲ್ಪ ಕಲ್ಪನೆ ಉಂಟು ಅವಳಿಗೆ.
ನೀವೆಂತದ್ದು ಬೊದ್ದ ಅಪ್ಪಯ್ಯ?
ಎಂತಾಯ್ತು?
ನಿಮ್ಗೆ ಅಷ್ಟು ನಿಮ್ಗೆ ಗೊತ್ತಾಗೋದಿಲ್ಲ ನಿಮಗೆ.
ಹಾಂ,
ಮಂದ ಅಂದ್ರೆ ಎಂಥದ್ದು? ಮಂದ ಅಂದ್ರೆ ಯಾರು?
ನನ್ನ ನಿಧಾನಗತಿ ಅಂತ.
ಅದಲ್ಲ, ಮಂದ ಅಂದ್ರೆ ಯಾರು?
ಹಾಂ,
ನೀವೇ ಯಾರು? ಗ್ರಹಗಳಲ್ಲಿ ನೀವ್ಯಾರು?
ನಾನು ಶುಕ್ರ.
ಶುಕ್ರ. ಮಂದ ಅಂದ್ರೆ ಯಾರು?
ಓ ಶನಿ.
ಹಾ, ನಾನು ಅವನ ಪಾಲಿಗೆ ಶನಿ ಇದ್ದಾಗ ಮಂದಗಾಮಿನಿ ಅಂದ್ರೆ ನನಗೂ ಶನಿ ಹಾಗೆ ಕಾಲು ಕುಂಟು ನೋಡಿ ನಾನು ಹೀಗೆ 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 ನಡೆಯೋದು.
ಹಾಂ,
ಅದು ಹೇಳ್ತಾನಪ್ಪ ಅವನು ನನ್ನನ್ನು ಎಷ್ಟು ಅಣಕ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಅಣಕ ಮಾಡ್ತಾ ಇದ್ದಾನೆ.
ಇಲ್ಲ ಇಲ್ಲ ಗುರು,
ನಾನು ಮಂದಗಾಮಿನಿ.
ನನ್ನ ಮಗಳು ಎಷ್ಟು ಚುರುಕಿನ ನಡೆ ಅವಳು.
ಹಾ ಹಾ, ಮತ್ತೆ ಹೇಗೆ ನಡೀತೇನೆ ನಾನು?
ಆ ಶನಿಯ ಕುರಿತಾಗಿ ಹೋಲಿಸಿ ನಿಮ್ಮ ಮಗಳನ್ನು ಹೋಲಿಕೆ ಮಾಡಿದ್ದ ಅಲ್ವೇ ಅಲ್ಲ.
ನನ್ನ ಮಗಳು ಕುಟುಕ ಶನಿ ಅಂತ.
ಹಾಗೆ ಭಾವಿಸಬಾರದು, ಕೋಪಗೊಳ್ಳಬಾರದು.
ನೀವು ಹೇಳ್ಬೇಡಪ್ಪ. ಹ್ಮ್
ಅದು ನಮಸ್ಕಾರ ಯಾವ ರೀತಿ ಮಾಡಬೇಕು ಅಂತಲೇ ನನಗೆ ಗೊತ್ತಾಗುವುದಿಲ್ಲ.
ಹ್ಮ್
ಹಾ, ಏನೇ ಆಗಲಿ
ನಾವ್ಯಾರು, ನೀನ್ಯಾರು?
ಹಾ,
ಗುರು ಸುತೆ ವಂದಿಸಿಕೊಳ್ತಾ ಇದ್ದೇನೆ.
ನಿಮಗೆ ಎಂತದ? ನಿಮಗೆ ಗುರುಗಳೇ ಅಂತ ಗೌರವ ಕೊಡ್ಲಿಕ್ಕೆ ಆಗ್ತದೆ. ನಾನು ಸುತ್ತೆ, ನನ್ನ ಗುರುಪುತ್ರಿಯವರಂತ ಹೇಳಿಕ್ಕೆ ಆಗುದಿಲ್ವಾ? ಬಹುವಚನ ಇಲ್ವಾ ನನಗೆ?
ಅಲ್ಲ, ಪುತ್ರಿ ಸೂತೆ ಇದ್ರಲ್ಲಿ ವ್ಯತ್ಯಾಸ ಅಂತ ಉಂಟು ಮಗ.
ಹಾಗಲ್ಲಪ್ಪ, ನಿಮಗೆ ಗುರು ಇಲ್ಬಾರ ಅಂತ ನಿಮ್ಗೆ ಕರೆದ್ರೆ ಆಗ್ತದೆ. ಗುರುಗಳೇ, ಹಾಗೆ ಗೌರವ ಬೇಕು, ಗೌರವ ಬೇಕು.
ಗುರುಗಳೇ ಒಬ್ಬರೇ ಇರಲಿ ಗುರುಗಳು.
ಹಾ, ಒಬ್ಬರಿದ್ರು.
ಒಂದು ಗೌರವ ಕೊಟ್ಟು ಮಾತಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ರ ತಮ್ಮ.
ನೀವು ಎಂತದಪ್ಪ ವ್ಯಾಕರಣ ಹೇಳ್ಕೊಟ್ಟದ್ದು ಇವರಿಗೆ? ವ್ಯಾಕರಣ ಸರಿ ಹೇಳ್ಕೊಡ್ಲಿಲ್ಲ ನೀವು. ಹಾ
ವ್ಯಾಕರಣ ಇವ್ರ ಸಂತಾನಕ್ಕುಂಟಲ್ಲ, ಆ ವ್ಯಾಕರಣ ಗೋಕರ್ಣ ಗುರು ಸರಿಯಾಗುವುದಲ್ಲ.
ಹಾ, ಹೇಳ್ಕೊಡ್ಬೇಕಿತ್ತು. ಎಂತದ್ದು ಕಲ್ತದ್ದು ನೀವು?
ತಪ್ಪು ನನಗೆ ಅಲ್ವೇ ನಮ್ಮಗ.
ಹೇಗೆ ನಮಸ್ಕಾರ ಮಾಡಿದ್ರು ಸರಿಯಾಗುವುದಿಲ್ಲ ಅಂತಾದ್ರೆ ವಂದಿಸಿಕೊಳ್ತಾ ಇದ್ದೇನೆ.
ಹ್ಮ್
ಈಗ ನಿಮ್ಮಲ್ಲಿ ವಿನಮ್ರನಾಗಿ ನಾನು ಬೇಡಿಕೊಳ್ಳುವುದು ಮತ್ತೇನಲ್ಲ,
ಪಾಪ ಅವ್ನು ನೋಡು, ಅವನ ಹತ್ರ ಮತ್ತೆ ಇಷ್ಟೊತ್ತು ನಮಸ್ಕಾರ ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ನು ದೊಡ್ಡ ಜೀವ ಹಿಡ್ಕೊಂಡು ನಮಸ್ಕಾರ ಮಾಡಿದ್ರೆ ದೊಡ್ಡ ಕಷ್ಟದಲ್ಲಿ.
ಪ್ರಕರಣ ಏನು ಅನ್ನೋದು ನನಗೆ ಸ್ಪಷ್ಟ ಅರ್ಥ ಆಯಿತು.
ಹ್ಮ್
ಏನೋ ನಿಮ್ಮಲ್ಲಿ ಕಲಹ ನಡೆದ ಕಾರಣ ನಿಮಿತ್ತವಾಗಿ ಆಶ್ರಮಕ್ಕೆ ತಾವು ಬರುವುದಿಲ್ಲ ಎನ್ನುವುದಾಗಿ ಕೋಪಿಷ್ಠರಾಗಿ ಇಲ್ಲಿವರೆಗೆ ಕುಳಿತಿದ್ದೀರಿ ಎನ್ನುವುದಾಗಿ ಏನೇ ತಪ್ಪಿದ್ರು ನಾನು ಕ್ಷಮೆ ಕೇಳುವುದಕ್ಕೆ ನಾನು ಸಿದ್ಧ ಇದ್ದೇನೆ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಆಶ್ರಮಕ್ಕೆ ಬರಬೇಕು ಅಂತ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನೀನು ಪ್ರಾರ್ಥಿಸಿಕೊಳ್ಳುವುದು.
ಬರಬೇಕು.
ಬರುವವಳು ನಾನಲ್ಲ ನಿನ್ನಯ ಪುರವ, ಬರುವವಳಲ್ಲ ಎಂದಿಗೂ ಕರವ ಜೋಡಿಸಿ ನಿಲ್ಲುವ ಪೂಜುರೆ ತರಳೆ ನಾ, ಕರವ ಜೋಡಿಸಿ ನಿಲ್ಲುವ ಭೂಸುರ ತರಳೆ ನಾ, ಅಲ್ಪಾಟಿಗೇನು ಬರುವವಳಲ್ಲ ಪುರಗೆ ಪುರಗೆ.
ಅಯ್ಯೋ, ನಾನ್ಯಾರು? ನಾನು ಹಾಗೆಲ್ಲ ಬರ್ಲಿಕ್ಕೆ ಆಗುವುದಿಲ್ಲ. ಇವ್ರ ಎದುರಿನಲ್ಲಿ ಕೈ ಮುಕ್ಕೊಂಡು ಹೀಗೆಲ್ಲ.
ಪಾಪ ಅವನು ಬಂದು ನಮಸ್ಕಾರ ಮಾಡಿ ಹೇಳಿ ಹೋಗಮ್ಮ. ನನಗೆ ಬೇಡ, ಸುಮ್ಮನೆ ಎಷ್ಟಾದ್ರು ಒಂದೇ ಪ್ರಶ್ನೆಗೆ ಹಿಡ್ಕೊಂಡು ಎಳಿತಾ ಇರಬಾರ್ದು, ಹೇಳಿ ಹೋಗು.
ಅಪ್ಪ, ನೀವೆಂತದ್ದು ಅಷ್ಟು ಹೇಳುವುದಲ್ಲ, ಅವ್ರು ನಿಮಗೆ ಅಣಕ ಮಾಡಿದ್ದಪ್ಪ ಅಷ್ಟೆಲ್ಲ ಹೇಳಿದ್ದಾಳೆ. ಯೋಚನೆ ಅಲ್ವಾ ನಮಗೆ?
ಹಾ,
ನೀವು ಅವನ ಎದುರಲ್ಲಿ ಕರ ಮುಗಿಸ್ಕೊಂಡು ಹೋಗುವುದಂತೆ ಅವನ ಮಗಳು ಹೇಳಿದ್ದು. ಅದೆಲ್ಲ ನಂಬಿಕೊಂಡು ಹೀಗಿರುವಾಗ ನಾನು ಅವನ ಪುರಕ್ಕೆ ಹೋಗುವುದಾ? ನಿಮ್ಮ ಪುರಕ್ಕೆ ಬರುವವಳು ನಾನಲ್ಲ, ನಾನಲ್ಲ.
ಆ ರೀತಿ ಆಡಬಾರ್ದು.
ನೀ ಬರುವುದಿಲ್ಲ, ನಾನು ಬರುವುದಿಲ್ಲ.
ನಾನು ಬರುವುದಿಲ್ಲ. ಅಪ್ಪ, ನಾವು ದೇವಲೋಕಕ್ಕೆ ಹೋಗುವ.
ನಾವು ದೇವರು
ನಿಮಗೆ ಬೇಡಿಕೆ ಇಲ್ಲ ಅಂತ ಯೋಚನೆ ಮಾಡ್ತಾರೆ.
ಇಲ್ಲ ಗುರು,
ಯಾರು ಹೇಳುವುದು?
ಹಾ, ಎಲ್ಲೂ ಹೋಗ್ಲಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾರೆ.
ಯಾರು?
ನೀವೇ ಕಲ್ಪನೆ ಮಾಡಿಕೊಂಡು ಆಡ್ತಾ ಇದ್ದೀರಿ ಬಿಟ್ರೆ ಇಲ್ಲಿಂದ ಬಿಟ್ಟು ಹೋಗಿ ಅಂತ ನಾವ್ಯಾರು ಹೇಳುತ್ತಿಲ್ಲವೇ ಇಲ್ಲ. ಈಗ ಈ ನಾಡಿನ ಹೊಣೆಗಾರಿಕೆ ಹೊತ್ತವನ ಬಿಟ್ಟು ಹೋಗುವ ಮಾತು ತಾವು ಆಡಬೇಡಿ. ಏನಾಗ್ಬೇಕು ನನ್ನಿಂದ ಅಂತ ಹೇಳಿ,
ಕೆಲಸ ಮಾಡು, ಕುಳ್ಳ ಆಗುದು ಬೇಡ, ಅವ್ನು ಕುಳ್ಳ ಮಾಡಿ ಹೋಗು.
ಹೌದಾ?
ಹೋಗುದಿದ್ರು.
ಏನಾಗಬೇಕು ಎನ್ನುವುದಾಗಿ.
ಇಷ್ಟು ಕೇಳಿಕೊಳ್ತಾ ಇದ್ದಾನೆ.
ಹೌದು, ಹೌದಾ?
ಸರಿ, ಬಿಟ್ಟೆ.
ಬಿಟ್ಟ ಬಿಟ್ಟ ಹೇಳಿ ಹೋಗು, ಬಿಟ್ಟ ಬಿಟ್ಟ ಹೇಳಿ ಹೋಗು. ಮತ್ತೆ
ಎಂತದಲ್ಲ, ಕ್ಷಮಿಸಿ ಬಿಟ್ಟೆ. ಆದ್ರೆ ಮಾಡಿದ ಅಪರಾಧಕ್ಕೆ ತಕ್ಕ ಶಿಕ್ಷೆ ಮುಂದೆ ಏನಂತ ಆಗಬೇಕ, ಆಗ್ಲೇಬೇಕು.
ಶಿಕ್ಷೆ ಆಗಲೇಬೇಕು.
ಹೇಗೆ ಶಿಕ್ಷೆ ಕೊಡುವುದು? ಹಾ, ಒಂದು ಉಪಾಯ ಉಂಟು.
ಏನು?
ನಾನು ಹೇಳಿದಾಗ ಕೇಳ್ತೀಯಲ್ವಾ?
ನಾನು ಎಲ್ಲದಕ್ಕೂ ಸಿದ್ಧ ಇದ್ದೇನೆ ಅಂತ ಹೇಳಿ.
ಹಾಗಾದ್ರೆ
ಎಡಗೆಳಗುತ್ತ ಜನನಿಯಲ್ಲದಿ ಸರಳೆಗೈ ಅಪರಾಧ ಕ್ಷಮಿಸಲು ವರಿಸುವೆನು ನಾನಾರ ಪುರುಷನ ಒಲಿಸಿ ಚರಣದ ಸೇವಗಳು ನಾನಾಗಲೇನು ವರಿಸುವೆನು ನಾ ಯಾವ ಪುರುಷನನು.
ನಾನು ಹೇಳಿದಾಗ ನೀನು ಕೇಳ್ತೀಯ ಅಂತಾದ್ರೆ ಹಾಗೆ ಮಾಡಲೇಬೇಕು. ಆವಾಗ ನಾನು ಪುರಕ್ಕೆ ಬರ್ತೇನೆ.
ಆಗ್ಲಿ, ನಾನು ಸಿದ್ಧ ಇದ್ದೇನೆ.
ನಾಳೆ ಅಂತ ಹೇಳಿದ್ರೆ ಅಪ್ಪ ನನಗೆ ಮದುವೆ ಮಾಡಿಸ್ತಾರೆ.
ನಿಮಗ
ಅಪ್ಪ ಇಲ್ಲ ನೋಡಿ, ನಾಳೆ ಅಂತ ಹೇಳಿದ್ರೆ ಅಪ್ಪ ಮದುವೆ ನಿಮಗ ನನಗೆ ಯಾರು ಗಂಡು ಕೊಡುವವರಿಲ್ಲ ನೋಡಿ.
ಅಲ್ಲ, ನನಗೆ ಹಾಗಲ್ವೇ ಅಲ್ಲ,
ಹ,
ಗಂಡು ಕೊಡುವುದಲ್ಲ,
ಅಲ್ಲಪ್ಪ, ನಾನು ಯೋಚನೆ ಮಾಡೋದು ಏನು ಗೊತ್ತಾ?
ಕೊಡುವುದು ನಿಮ್ಮ ಮನೆಗಳು ನಾನು. ಹಾ
ನಿಮ್ಮನ್ನ ಕೈ ಹಿಡಿಯುವವ ಆ ಪುಣ್ಯಾತ್ಮ, ಆ ಬಗ್ಗೆ ಯೋಚನೆ ಮಾಡುವುದು ನಾನು.
ಹಾ ಹ್ಮ್
ನಿನಗೆ ಗೊತ್ತಿಲ್ಲ, ನಮ್ಮ ಜಾತಿಯಲ್ಲಿ
ಹಾ ಹಾ
ಹ್ಮ್
ನನ್ನ ಮಗಳು ಮದುವೆ ಆಗ್ತಾಳೆ ಎನ್ನುವುದಾಗಿ ಒಂದು ವಿಷಯ ಹೊರಗೆ ಹಾಕಿ ಸಾಕು, ಎಷ್ಟು ಜನ ಬೇಕು, ಎಂತೆಂಥ ಮೇಧಾವಿಗಳು ಸಾಲು ಸಾಲು
ಹ್ಮ್ ಹ್ಮ್ ಸಾಲ ಸಾಲ ಹಿಡಿದು ಎಷ್ಟು ಜನ ಬಂದಾರು, ಎಷ್ಟು ಬಂದಾರು ಲೆಕ್ಕ ಬೇಡ.
ಎಷ್ಟು ಬಂದಾರು ಕೊಡುದು ಒಬ್ಬರಿಗೆ.
ಹಾ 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 ಅದು ನಿಮ್ಮನ್ನ ಮದುವೆ ಮಾಡ್ತಾರೆ
ಮತ್ತೆ ಬಾ. ಹಾಗೆ ಮದುವೆ ಮಾಡಿದಂತಹ ಸಂದರ್ಭದಲ್ಲಿ ನಾನು ಯಾರನ್ನ ಮದುವೆಯಾಗಿ ಹೋಗುತ್ತೇನೋ ಅಲ್ಲಿಗೆ ಅವರೊಟ್ಟಿಗೆ ಶರ್ಮಿಷ್ಠೆ ಬರಬೇಕು.
ಸಂದರ್ಭದಲ್ಲಿ. ಆಗ್ಲಿ ಅಂತ ನೀವು ಹೇಳಿದ ಮಾತಿಗನುಗುಣವಾಗಿ ಈ ವಿಷಯವನ್ನ ಹೋಗಿ ನನ್ನ ಮಗಳನ್ನು ಹೇಳ್ತೇನೆ.
ಹೂವಾಕ ಹೂವಾಕ.
ಹಾ
ನನ್ನ ಮಗಳು ಬಂದ್ರೆ ಕರ್ಕ ಬಂದು ಒಪ್ಪಿಸ್ತೀನಿ.
ಹಾ ಅಪ್ಪ, ಇದು ಎಂತ ದೇವರು ಹೇಳಿಕೊಟ್ಟದ್ದು ನೋಡಿ. ಹೋಗಿ ಮಗಳಲ್ಲಿ ಹೇಳ್ತಾನ, ಮಗಳು ಬಂದ್ರೆ ಆದ್ರೆ ಅಲ್ಲ, ಇವ್ರಿಗೆ ತಲೆ ಸರಿ ಇಲ್ವಂತ.
ಅಲ್ಲ, ಅದು ಸರಿ ಮಗ.
ಅಲ್ಲ, ಎಂತದ್ದು ಸರಿಯಪ್ಪ?
ಅಲ್ಲಿ ಯಾಕೆ ಅಂತ ಆಲೋಚನೆ ಮಾಡಿ. ನೀವು ಹೋಗಿ ಹೇಳಿದ ಮೇಲೆ ಅವ್ರು ಒಪ್ಪಿನ ಕರ್ಕೊಂಡು ಬರುವುದಲ್ವಾ?
ಹಾ, ಅದು ಎಂತದಪ್ಪ ಮನೆಯಲ್ಲಿ ಇರಬೇಕಾದದ್ದು ಹಾಗ ನಿಜವಾದ ಕ್ರಮ.
ಹಾ,
ಮಗಳ ಹತ್ರ ಅಪ್ಪ ಕೇಳುವುದ, ಹೀಗೆ ಮಾಡಬೇಕು ಮಗಳಂತ ಅಪ್ಪ ಆಜ್ಞೆ ಮಾಡಬೇಕು. ಇಂಥದ್ದೆಲ್ಲಾದ್ರೂ ಉಂಟ? ನಾನಂತೂ ಎಲ್ಲೂ ಕೇಳಲಿಲ್ಲ. ಅಪ್ಪ ಹೇಳಿದಾಗ ಮಗಳು ಕೇಳ್ತಾಳೆ ಬಿಟ್ರೆ ಮಗಳು ಹೇಳಿದಾಗ ಅಪ್ಪ ಕೇಳುದು ಎಲ್ಲಾದ್ರೂ ಉಂಟ? ಹೋಗಿ ಆ ಮಗಳಿಗೆ ಆಜ್ಞೆ ಕೊಡಬೇಕು.
ನೀನು ಅಪ್ಪನ ಮಗಳ,
ಹಾ, ಎಲ್ಲಾದ್ರೂ ಉಂಟಪ್ಪ ಮಗಳು ಹೇಳಿದಾಗ ಅಪ್ಪ
ಅಲ್ಲ,
ಮಗಳು ಹೇಳಿದಾಗ ಅಪ್ಪ ಕೇಳುವುದಲ್ಲ, ಅಪ್ಪ ಹೇಳಿದಾಗ ಮಗಳು ಕೇಳುವುದು.
ಕೇಳುವುದಲ್ಲ.
ನೀವು ಹೇಳಿದ್ದೇ ಒಳ್ಳೇದಾಯ್ತು ಗುರು.
ಹ್ಮ್, ಎಂತ ನೀವು ಹೇಳಿದ್ದೆ ಒಳ್ಳೇದಾಯ್ತು.
ಇಲ್ಲಪ್ಪ, ಹೋಗಿ ಮಗಳನ್ನ ಒಪ್ಪಿಸಿ ತಂದು ಕೊಡ್ತೇನೆ.
ಹಾ, ಹೌದಾ?
ಮನಸ್ಸಿಗೆ ಸಮಾಧಾನ, ಸಂತೋಷ ನನ್ನ ಪಾಲಿಗೆ.
ಹಾ,
ಆದ್ರೆ ನಿಮ್ಮ ವಿಶಾಲ ಹೃದಯ ನೋಡಿ, ನೀವು ಹೇಳಿದ ರೀತಿಯಲ್ಲಿ ನೀವು ಯಾರನ್ನ ವರಿಸ್ತೀರೋ ಅಲ್ಲಿ ನನ್ನ ಮಗಳನ್ನು ತಂದು ಒಪ್ಪಿಸಬೇಕು ಎನ್ನುವುದಾಗಿ ಆಡ್ತೀರಿ ಅಂತ ಆದ್ರೆ
ಏನು? ಹ್ಮ್ ಹ್ಮ್
ನಿನ್ನ ಮಗಳು ಕೆಟ್ಟ ಕೆಲಸ ಮಾಡಿರ್ಬೋದು, ನನ್ನ ಮಗಳು ಹಾಗಲ್ವೇ ಅಲ್ಲ.
ಹ್ಮ್
ಈಗ ಗೊತ್ತಾಯ್ತು.
ಹ್ಮ್ ಹ್ಮ್
ಹೃದಯ ಮೆರೆದಿದ್ದಾಳೆ.
ವಿಶಾಲ ಹೃದಯ ಎನ್ನುವುದು ನನಗೂ ಅರ್ಥ ಆಯ್ತು ಗುರು.
ಹ್ಮ್
ಕೊನೆಯವರೆಗೂ ಒಟ್ಟಿಗೆ ಇರಬೇಕು ಅಂತ.
ಯಾಕೆ ಬಾಲ್ಯದಿಂದಲೂ ಆಟ ಆಡ್ತಾ ಇದ್ದ ನಾವು, ನಾನು ಹೋದ ಮನೆಯಲ್ಲಿಯೂ ನಿನ್ನ ಮಗಳೂ ಇರಲಿ, ಅಂದ್ರೆ ಶರ್ಮಿಷ್ಠೆಯೂ ನಿನ್ನ ಜೊತೆಯಲ್ಲೇ ಬರಲಿ ಎನ್ನುವುದಾಗಿ ಭಾವಿಸಿಕೊಂಡ್ರೆ ಅಂತಾದ್ರೆ ತಾಯಿ ಮತ್ತೊಮ್ಮೆ ವಂದಿಸಿಕೊಳ್ತಾ ಇದ್ದೇನೆ.
ಹ್ಮ್ ಇದೆಂತದ್ದು ಒಂದು ಸೂರ್ಯ?
ನೀವು ಯಾರು ಕೈ ಹಿಡಿದ್ರೋ ಅವರ ಕೈಯನ್ನು ನಮ್ಮ ಮಗಳು.
ಹಾ, ಅಯ್ಯೋ ಅಪ್ಪ, ನಾನು ಹಾಗೆ ಹೇಳಿದ್ನ? ನಾನು ಯಾರನ್ನ ಮದುವೆ ಆಗ್ತಾರೆ ಅವರನ್ನೇ ಮದುವೆ ಆಗಬೇಕು ಅಂತ ಹೇಳಿದ್ನ?
ಹಾಗೆ ಹೇಳಿಲ್ಲ ಅವಳು.
ಹಾಗೆ ಹೇಳಿದ್ದಲ್ಲ, ಸರಿ ಕೇಳ್ಕೊ.
ಮತ್ತೆ ಏನು?
ನಾನು ಯಾರನ್ನ ವರಿಸಿ ಹೋಗುತ್ತೇನೋ ಆ ಮನೆಗೆ ನಿನ್ನ ಮಗಳು ನನ್ನ ದಾಸಿಯಾಗಿ ಬರತಕ್ಕದ್ದು, ಮದುವೆ ಆಗುವುದು ಅಂತಲ್ಲ.
ಏ ತಿರುಕ, ಅರಮನೆ ಕನಸು ಕಾಣಬೇಡ.
ಹಾ, ಅವರಿಗೆಲ್ಲ ಅಂಥದ್ದೇ ಕನಸು ಬೀಳುವುದು.
ನನ್ನ ಮಗಳು ಯಾರು, ನಿನ್ನ ಮಗಳು ಯಾರು?
ನಮ್ಮ ಯೋಗ್ಯತೆ ಅಂತದ್ದು ಅವಳ ಹಣೆ ಬರ ಅಂತದ್ದು.
ನಿಮ್ಮ ಹಳೆ ಬರ.
ನಿಮ್ಮ ಯೋಗ್ಯತೆ ಕುರಿತಾಗಿ ಯಾರು ತಿಳಿದಿದ್ದಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಚೆನ್ನಾಗಿ ತಿಳಿದಿದ್ದೇನೆ.
ಹಾ, ಅಯ್ಯ, ಹಾ
ಎಲ್ಲಿವರೆಗೆ ಅಂತ ಕೇಳಿದ್ರೆ ಒಂದು ರೀತಿಯ ಗೇರಹಣ್ಣಿದ್ದಾಗೆ ನೀವು
ಹಾ,
ಗೇರ್ ಹಣ್ಣಿದ್ದಾಗ.
ನೀನು ಮೊದಲೇ ಹೇಳಿದ್ದೆ ನನಗೆ ಗೇರಡು ಸುದ್ದಿ ತೆಗಿಬೇಡ ಅಂತ.
ಅದೆಂತದ್ದು ಗೇರಣ್ಣಿದ್ದಾಗೆ?
ಯಾಕೆ
ಹಾ, ಅಪ್ಪ,
ಅಂದ್ರೆ ಇಲ್ಲಿ ಗೇರಹಣ್ಣಿನಿಂದಲೇ
ಅವನು ನಂಜು ನೋಡಿ ಗೇರಣ್ಣಿದ್ದಾಗ ಯಾಕೆ ಯಾವ ಹಣ್ಣು ತಿಂದ್ರು ಹಣ್ಣು ತಿಂದಾದ ಮೇಲೂ ಪರಿಮಳ ಬರುವುದಿಲ್ಲ, ವಾಸನೆ ಬರುವುದಿಲ್ಲ. ಈ ಗೇರಹಣ್ಣು ತಿಂದ್ರೆ ಮಾತ್ರ ಬೆವರಿನಲ್ಲಿ ಸಹಿತ ಅದರದ್ದೇ ವಾಸನೆ ಬರ್ತದೆ. ಅದಕ್ಕೆ ನಿಮಗೆ ಹಾಗೆ ಹೇಳುವುದು, ನೀವು ಕೆಟ್ಟ ವಾಸನೆ ಅಂತ ಹೇಳುವುದವ.
ಎಷ್ಟು ದಿವಸ ನಾನು ಮನೆ ಬರ್ತಿದ್ದೆ ಮಾಡಿ ಹಾಕಿದ್ದಾಳು.
ಹಾ ಹಾ
ಆದ್ರೂ ಗುರುಗಳಿಗೆ ಗೇರಹಣ್ಣಿನ ವಿಚಾರ ಕೇಳಿದಾಗ ಒಮ್ಮೆ ಸಮಾಧಾನ ಆದದ್ದು ಗುರುಗಳೇ. ಆದ್ರೆ ನಾನು ಹಾಗೆ ಹೇಳುವುದಕ್ಕೊಂದು ಬಲವಾದ ಕಾರಣ ಉಂಟು.
ಹೇಳು
ವಿಶೇಷತೆ ಅಂತ ಹೇಳುವುದಕ್ಕೆ ಕಾರಣ ಏನು ಗೊತ್ತಾ?
ಏನು?
ಏನು
ಈಗ ಉಳಿದ ಹಣ್ಣುಗಳ ಎಲ್ಲವೂ ಒಳಗಡೆ ಬೀಜ ಇರುವಂಥದ್ದು, ಗೇರಹಣ್ಣಿಗೆ ಮಾತ್ರ ಹೊರಗಡೆ ಬೀಜ ಇರ್ತದೆ.
ಹ್ಮ್
ಅಂದ್ರೆ ನಿಮ್ಮ ಯೋಗ್ಯತೆ ಅಂತದ್ದು ಎಲ್ಲರ ಹಾಗೆ ನೀವಲ್ಲ, ನೀವೇ ಬೇರೆ, ನಿಮ್ಮ ಯೋಗ್ಯತೆಯೇ ಬೇರೆ ಅಂತ ಹೇಳಿದ್ದು ನಾನು.
ಅದೊಂದು ವಿಷಯ ಸತ್ಯ.
ಎಂತದ್ದು?
ಮತ್ತೆಲ್ಲ ಹಣ್ಣುಗಳಿಗೆ ಹಣ್ಣಿನ ಒಳಗಡೆಗೆ ಬೀಜ,
ಬೀಜ
ಹ್ಮ್
ಗೇರು ಹಣ್ಣಿಗೆ ಅಲ್ಲ ಪ್ರತ್ಯೇಕ ಅಂತ ಹೇಳಿ.
ಗೇರಹಣ್ಣಿಗೆ ಹಾಗಾಗ್ತದಾ?
ಹಾ ಹಾ ಹಾ, ಪ್ರತ್ಯೇಕತೆ, ಯೋಗ್ಯತಾ ಪ್ರತ್ಯೇಕತೆ.
ಆ ರೀತಿ ಯೋಗ್ಯತಾವಂತರು ಎನ್ನುವುದಾಗಿ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಈಗ ಹೋಗಿ ನಮ್ಮ ಮಗಳನ್ನ ಕರೆದುಕೊಂಡು ಒಪ್ಪಿಸಿ
ಹ್ಮ್
ಬೇರೆ ಬೇರೆ ಯಾವ ಹಣ್ಣಿಗೂ ಬೇರೆ ರೀತಿ ಇಲ್ವಲ್ಲ, ಅದು ಗೇರು ಹಣ್ಣಿನ ಸುದ್ದಿ ಅಂತ ತಗೊಳ್ತಾ ಇದ್ದೀನಿ.
ಇಲ್ಲವೇ
ಸುಮ್ಮನೆ ಇದು ತಂದು ಕೊಡು ಅಂತ ಹೇಳಿದ್ರೆ.
ಅಲ್ಲ, ಅಪಾರ್ಥ ಭಾವಿಸಬಾರದು ತಾವು.
ಇಲ್ಲಪ್ಪ, ನಾನು ಬಿಟ್ಟಾಯ್ತ.
ವಿಶೇಷತೆಗೆ ಉದಾಹರಣೆಯನ್ನ ಕೊಟ್ಟಿದ್ದು ನೀವು ಹೇಳಿದ ರೀತಿಯಲ್ಲಿ ಮಗಳನ್ನು ನಾನು ತಂದು ಒಪ್ಪಿಸ್ತೇನೆ.
ಹಾ ಹಾ ಹ್ಮ್
ಹೌದು,
ಮನೆಗೆ ಮನೆ
ತಂದು ಒಪ್ಪಿಸತಕ್ಕದ್ದು ಇಲ್ಲಿ ಬಂದು ಕ್ಷಮೆ ಕೇಳಿದ ಮೇಲೆ ಬರ್ತೇನೆ ನಾನು. ಹಾ ಹೌದು, ಅಷ್ಟೇ ಅಷ್ಟೇ.
ಈಗ ಬರುವುದಿಲ್ವಾ?
ಈಗ ಬರುವುದಿಲ್ಲ, ಈಗೆಂತದ್ದು ಬರುವುದು?
ಬಂದ್ರೆ ನನ್ನ ಮಗಳು ಬಂದು ಕ್ಷಮೆ ಕೇಳಬೇಕು.
ಕ್ಷಮೆ ಕೇಳಬೇಕು, ಆಮೇಲೆ ನನ್ನ ಕಾಲಿಗೆ ಅವ್ರೆ ಉಪ್ಪು ತಿನ್ನುವವರು ಯಾರು, ನೀರು ಕುಡಿಯುವವರು ಯಾರು ಆದ್ರೆ
ತಪ್ಪು ಮಾಡಿದವರು ಯಾರೋ ಅವರೇ ಕ್ಷಮೆ ಕೇಳಬೇಕು ಅಂತಲ್ವಾ? ಆಗ್ಲಿ,
ನನ್ನ ಮಗಳು ಬರೆದ್ರೆ ನಾನು ಮಾಡೋದಿಲ್ಲ.
ಹೌದಾ? ನೀವು ಇಲ್ಲೇ ಇರಿ, ಅರೆ ಘಳಿಗೆಲ್ಲ ನನ್ನ ಮಗಳನ್ನು ಕರ್ಕೊಂಡು
ಕರ್ಕೊಂಡು ಬರ್ತೇನೆ.
ಅರಮನೆಗೈದು
ಮಗಳೇ ಶರ್ಮಿಷ್ಠೆ, ಮಗ ಶರ್ಮಿಷ್ಠೆ, ಮಗಳೇ ಶರ್ಮಿಷ್ಠೆ.
ಹರುಷದೊಳಿರುತ್ತೀಯ ಮನೆಯಳು ಹರುಷದೊಳಿರುತ್ತೀಯ ಹರುಷದೊಳು ಇರುತ್ತೀ.
ಭ್ರಷ್ಟೆ ಅಲ್ಲದೆ ಹೋದ್ರೆ ಒಮ್ಮೆ ಕರೆದಾಗ ಓಡೋಡಿ ಬರುವವಳು ನೀನು.
ಏನು? ಹ, ಹೌದಪ್ಪ.
ಮೂರು ಬಾರಿ ಕರೆದ್ರು ಅಳುಕುತ್ತಾ ಅಂಜುತ್ತಾ ಬರುತ್ತಾ ಇದ್ದೀಯಂತಾದ್ರೆ ನಿನ್ನಿಂದಲೇ ತಪ್ಪಾದದ್ದು ನನ್ನ ಗಮನಕ್ಕೆ ಬಂದದ್ದು.
ಹ ಹ, ನನಗೆ ಆಶ್ಚರ್ಯ ಆಗುವುದು ಮತ್ತೇನಲ್ಲ, ಯಾವತ್ತೂ ನೀವು ಬರುವಾಗ ಪ್ರೀತಿಯಿಂದ ನನ್ನನ್ನು ಕರೆಯುತ್ತಾ ಇದ್ರಿ, ನನ್ನನ್ನು ನೋಡಿ ಸಂತೋಷಗೊಳ್ಳುತ್ತಿದ್ರಿ.
ಏನು?
ಏನೇ ದುಃಖ ಇದ್ರು ಸಂತೋಷ ಪಡುವವರು ನನ್ನನ್ನು.
ಆದ್ರೆ ಇವತ್ತು ಹಾಗಲ್ಲ, ಕಟ್ಟಿಕೊಂಡು ಬಂದಿದ್ದೇನೆ ಅಂತಾದ್ರೆ ಅದಕ್ಕೆ ಬಲವಾದ ಕಾರಣ ಉಂಟು.
ಈ ರೀತಿ ಗಳಿಕೆಯನ್ನು ಯಾಕಪ್ಪ, ಏನಾಯ್ತು? ಏನು?
ನಾನು ಕೇಳುವ ಪ್ರಶ್ನೆಗೆ ಸಮರ್ಪಕವಾದ ಉತ್ತರ ಬೇಕು.
ಹ, ಪ್ರಶ್ನೆಯ?
ಅಂದು ನನ್ನಿಂದಲೇ ಅನುಮತಿಯನ್ನು ಪಡೆದು ಜಲಕ್ರೀಡೆ ವನವಿಹಾರಕ್ಕೆ ಹೋದ್ಯಾ?
ಹ, ಅದೆಲ್ಲ ಹೊಸತನಪ್ಪ.
ಅಲ್ಲ, ಹೊಸ್ತಲ್ಲ.
ಆಗಾಗ ಜಲಕ್ರೀಡೆಗೆ ಹೋಗುದು, ವನವಿಹಾರ ಮಾಡುದು.
ಹೋಗುವಾಗ ನೀನು ಒಬ್ಬಳೇ ಹೋದದ್ದ?
ಇಲ್ಲಪ್ಪ, ಹೆಣ್ಣು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೇನೆ.
ಅದರಲ್ಲೂ ಗುರುಸುತೆಯಾದಂತಹ ದೇವಯಾನಿಯನ್ನು ಕರ್ಕೊಂಡು ಹೋದ್ಯಾ?
ದೇವಯ
ನೆನಪು ಮಾಡ್ಕೋ.
ಬಂದಿದ್ದಾಳಪ್ಪ.
ಅಲ್ಲಿ ಜಲಕ್ರೀಡೆ ಮುಗಿದಂತಹ ಹೊತ್ತಿನಲ್ಲಿ ಏನೋ ಒಂದು ಸೀರೆ ಕುರಿತಾಗಿ ಒಂದು ಪ್ರಕರಣ ನಡೀತಾ,
ಹ ಹಾ, ಒಂದು ಸಣ್ಣ ಪ್ರಕರಣ.
ಆ ಪ್ರಕರಣ ನಿಮಿತ್ತವಾಗಿ ನಿಮ್ಮಲ್ಲಿ ಗಲಾಟೆ ನಡೆದು ಹಾಳು ಕೂಪಕ್ಕೆ ಗುರುಸುತೆಯನ್ನ ನೀನು ನೂಕಿದೆಯಂತೆ.
ಹ
ಆದ್ರಿಂದ ಕೇಳು ಪ್ರಕರಣ ಏನಾಗಿದೆ ಎನ್ನುವುದಾಗಿ.
ಹ
ಈಗ ಅವರೀರುವರು ಆಡ್ತಾ ಇದ್ದಾರೆ, ಮನೆಗೆ ಅಂದ್ರೆ ಅರಮನೆಗೆ ಬರುವವಳು ನಾನಲ್ಲ ಎನ್ನುವುದಾಗಿ.
ಹ ಹ,
ಯಾಕೆ ಗೊತ್ತಾ? ಆಕೆ ಬಂದು ಕ್ಷಮೆ ಕೇಳಬೇಕು ಎನ್ನುವುದಾಗಿ.
ಓಹೋ,
ಒಮ್ಮೆ ಕ್ಷಮೆ ಕೇಳಲಿಲ್ಲ ಅಂತ ಆದ್ರೆ ಇದು ನಿಮ್ಮ ರಕ್ಕಸ ವಂಶವನ್ನ ಹರಿತೇನೆ, ಸುಡ್ತೇನೆ ಎನ್ನುವುದಾಗಿ ಕತಿ.
ಹ ಹ,
ತೆರಳಿ ಕ್ಷಣ ನೀನು, ತೆರಳಿ ಕ್ಷಣ ನೀನು ಶುಕ್ರನ ತರಳೆಯ ಸೇವೆಯನ್ನು, ಶುಕ್ರನ ತರಳೆಯ ಸೇವೆಯನ್ನು ಋಣದಿಪೆ ಭೂಮಿಯನ್ನು ಮರಣ ಉದಯಳು ತೊರೆದಾಕ್ಷೇನ ಶಿರವನ್ನು ಛೇದಿಪೆ.
ಆದ್ರಿಂದ ಹೇಳ್ತಾ ಇದ್ದೇನೆ, ಅಲ್ಲಿವರೆಗೆ ಬರಬೇಕು.
ಏನಪ್ಪ? ಹ
ಆ ಕಾದ ಬಂಡೆಯ ಮೇಲೆ ಕುಳಿತಿದ್ದಾಳೆ ಆಕೆ. ನಾನು ಹೋಗಿ ಕ್ಷಮೆ ಕೇಳಿದ್ರು ಒಪ್ಪಲಿಲ್ಲ, ನಿನ್ನ ಮಗಳೇ ಬರಲಿ ಎನ್ನುವುದಾಗಿ ಆಡಿದ್ದಾಳೆ.
ಹ ಹ
ಆದ್ರಿಂದ ಅಲ್ಲಿವರೆಗೆ ನೀನು ಬಂದು ಅವಳಲ್ಲಿ ಕ್ಷಮೆ ಕೇಳಿದ್ರೆ ಸರಿ, ಅದು ಕೇಳಲಿಲ್ಲ ನನ್ನ ಮಗಳು ಎನ್ನುವುದಾಗಿ ಲೆಕ್ಕಿಸದೆ ಹಿಡಿದ ಕ್ರೂರಸಿಂದ ನಿನ್ನನ್ನ
ಹ ಹ ಹ,
ನುಡಿಯೋಗಿ ಎನ್ನಯ ಕರ್ಮದೊಳು
ಜನಕ,
ಎನ್ನಯ ಕರ್ಮದೊಳು ಬಂದಿವುದನ್ನು ವಿವೇಕದೊಳು, ಬಂದಿವುದನ್ನು ವಿವೇಕದೊಳು, ಇನ್ನನುಭವಿಸುವೆ ನಿನ್ನ ಗುರುಸುತೆಯೆಂದನುತ ಹೊರವಂಡಳವಳು ಎನ್ನಯ ಕರ್ಮದೊಳು.
ಜನಕ, ನಾನು ಆಡುವುದನ್ನು ಆಲಿಸಬೇಕು.
ಮಗ ಏನ್ ಹೇಳು?
ನಿಮ್ಮಿಂದಲೇ ಅನುಮತಿಯನ್ನು ಪಡೆದು ವನವಿಹಾರಕ್ಕೆ ಹೋದದ್ದೇನು ಸತ್ಯ.
ಹ.
ಜಲಕ್ರೀಡೆ ಆಡುವಂತಹ ಕಾಲಕ್ಕೆ ಯಾರೋ ಪರಪುರುಷನ ಸ್ವರ ಕೇಳಿ ಬಂತು.
ಹ್ಮ್
ಹೆಣ್ಣು ಮಕ್ಕಳಾದಂತಹ ನಾವೆಲ್ಲ ಮಾನ ಮುಚ್ಚಿಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ಅವಸರದಿಂದ ಓಡೋಡಿ ಬಂದು ಎಲ್ಲರೂ ಒಂದೊಂದು ಸೀರೆಯನ್ನು ಸುತ್ತಿಕೊಂಡ್ರು.
ಹ್ಮ್
ನಾನೇನು ತಿಳಿಯದೆ ಆ ಗುರುಸುತೆಯ ಸೀರೆಯನ್ನು ಸುತ್ತಿಕೊಂಡದ್ದೇನು ಸತ್ಯ. ಆದ್ರೆ ಅದಕ್ಕೆ ಆಕೆ ಕೋಪ ಮಾಡಿಕೊಂಡು ನನ್ನ ಸೀರೆಯನ್ನ ಎಳೆಯುವ ಪ್ರಯತ್ನ ಮಾಡಿದ್ಲು.
ಹ್ಮ್ ಹ್ಮ್
ನಾನಾಗಿ ತೊಳ್ಳಿದ್ದಲ್ಲಪ್ಪ, ಅವಳೇ ಕೈ ತಪ್ಪಿ ಹೋಗಿ ಹಳ್ಳಕ್ಕೆ ಬಿದ್ದದ್ದು.
ಹ. ಆದ್ರೆ ಈಗ ಹಾಗೆ ಹೇಳ್ತಾರೆ ಅಂತ ಭಾವಿಸಿದ್ಯಾ?
ಹ
ಕೋಪದಲ್ಲಿ ನೀನೇ ದೂಡಿದೀಯಾ ಎನ್ನುವುದಾಗಿ, ಉದ್ದೇಶ ಪಟ್ಟೇ ನೀನು ಮಾಡಿದ್ದೀಯಾ ಎನ್ನುವುದಾಗಿ ಆಡ್ತಾ ಇದ್ದಾರೆ ಅವರು.
ಹ ಓಹೋ.
ತಿಳಿದೋ ತಿಳಿಯದೇ ಮಾಡಿದ್ದಿರಬಹುದು, ಆದ್ರೆ ಈಗ ನೀನು ಕ್ಷಮೆ ಕೇಳಲೇಬೇಕು.
ಹ ಅಪ್ಪ, ನಾನು ರಾಕ್ಷಸ ಕನ್ಯೆ ಆದರೂ ಕೂಡ ನನ್ನ ಪ್ರವೃತ್ತಿಯಲ್ಲೇ ವರ್ತನೆ ಮಾಡಿದ್ದೇನೆ.
ಹಾ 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 ಹ್ಮ್
ಆಕೆ ಒಬ್ಬಳು ಬ್ರಾಹ್ಮಣ ಕನ್ಯೆ, ಆಕೆಯೂ ಕೂಡ ರಕ್ಕಸಿಯ ಹಾಗೆ ವರ್ತನೆ ಮಾಡಿದ್ದಾಳೆ.
ಅದು ಅವ್ರು ದೊಡ್ಡವ್ರು ಏನ್ ಮಾಡೋದು ನಡೀತದೆ.
ಹೌದು,
ಈಗ ಅವ್ರು ಆಡ್ತಾ ಇದ್ದಿದ್ದೇನು?
ನಾಡಿಗೆ ಬರುವುದಿಲ್ಲ, ಕಾಡಲ್ಲೇ ಉಳಿತೇನೆ.
ಹಾ ಹಾ
ಅಲ್ಲ, ಶುಕ್ರಾಚಾರ್ಯರು ದೇವಲೋಕಕ್ಕೆ ಹೋಗ್ತಾರೆ, ನಮ್ಮ ಈ ರಕ್ಕಸ ಕುಲವೆಲ್ಲ ಅಳಿದು ಹೋಗುತ್ತದೆ.
ಹಾ ಹಾ ಅವರೊಂದು ಶಾಪ ಕೊಟ್ಟರೆ ಸಾಕು ಗೊತ್ತಾ?
ಅಪ್ಪ, ಹೌದು, devayani ಎನ್ನುವ ಹಾಗೆ ಹೆಸರಿಟ್ಟುಕೊಂಡವಳು.
ಹಾ ಹಾ
ದೇವಯಾನ ಅಂತ ಹೇಳಿದ್ರೆ ದೇವತೆಗಳು ಸಂಚಾರ ಮಾಡುವ ಮಾರ್ಗ.
ಹಾ
devayani ಅಂತ ಹೆಸರಿಟ್ಟುಕೊಂಡ ಅವಳೇ ರಕ್ಕಸಿಯ ಹಾಗೆ ವರ್ತನೆ ಮಾಡುತ್ತಾ ಇದ್ದಾಳೆ.
ಹಾ ಅದು ಅವ್ರ ಪ್ರವೃತ್ತಿ, ಅದೆಲ್ಲ ಕಟ್ಕೊಂಡು ನಾವೇ ಮಾಡೋದಕ್ಕೆ ಸಾಧ್ಯತೆ ಉಂಟು ಹೇಳಿ
ನಾನವಳ ಚರಣವನ್ನು ಹಿಡಿಬೇಕು, ಅಲ್ಲ ಅವಳ ದಾಸಿಯಾಗಿ ಇರಬೇಕು.
ಕ್ಷಮೆ ಕೇಳಬೇಕು.
ನೀವೇನು ಸಿಟ್ಟಿನಿಂದ ನನ್ನನ್ನು ಕಡಿಯುವುದಕ್ಕೆ ಮುಂದಾಗುತ್ತಾ ಇದ್ದೀರಿ ಸತ್ಯ.
ಹಾ
ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡವಳೇ ಇದ್ದೇನೆ.
ಹಾ
ರಾಜಕುಮಾರಿಯಾದಂತಹ ನಾನು ಯೋಗ್ಯ ವರನ ಕೈ ಹಿಡಿದು ನಾಲ್ಕಾರು ಮಕ್ಕಳ ತಾಯಿ ಆಗಬೇಕು ಎನ್ನುವ ಹಾಗೆ ಕನಸನ್ನ ಕಟ್ಟಿಕೊಂಡವರು ನೀವು.
ಹ್ಮ್ ಇಲ್ಲಿವರೆಗಿತ್ತು ಅದು.
ಹೌದೌದು
ಆದ್ರೆ ಈಗ ನಮ್ಮ ಕುಲ ಉದ್ಧರಿಸಬೇಕು.
ಹೌದೌದು ಅಪ್ಪ, ನಾಲ್ಕಾರು ಮಕ್ಕಳಿಗೆ ತಾಯಿ ಆಗುತ್ತೇನೋ ಇಲ್ಲೋ, ಅವಳ ದಾಸಿ ಆಗಬೇಕು.
ಹಾ ಹಾ
ಯಾಕೆ ಬಲ್ಲಿರ?
ಹಾ
ಇದುವರೆಗೆ ರಕ್ಕಸ ಕುಲವನ್ನೆಲ್ಲ ಮಕ್ಕಳ ಹಾಗೆ ನೀವು ರಕ್ಷಣೆ ಮಾಡಿಕೊಂಡು ಬಂದವರು.
ಹ್ಮ್
ನನಗೆ ಮಕ್ಕಳಿಗೆ ತಾಯಿ ಆಗುವ ಭಾಗ್ಯ ಇಲ್ಲದೆ ಹೋದ್ರು. ಈ ರಕ್ಕಸ ಕುಲಕ್ಕೆ ನಾನು ತಾಯಿ ಆಗುತ್ತೇನೆ ಅಂತಾದ್ರೆ ಇದಕ್ಕಿಂತಲೂ ಹೆಚ್ಚಿನ ಭಾಗ್ಯ ಏನು ಬೇಕು?
ಹ್ಮ್
ನಾನು ಹೋಗುತ್ತೇನೆ, ನಾನು ದಾಸಿ ಆಗುತ್ತೇನೆ, ಇವರಿಗೆಲ್ಲ ನಾನು ತಾಯಿಯಾಗಿ ಉಳಿತೇನಪ್ಪ.
ಮಗ,
ಹ್ಮ್
ಅರ್ಥ ಆಗುತ್ತದೆ ನಿನ್ನ ಮನಸ್ಥಿತಿ ಎಂಥದ್ದನ್ನು ಚೆನ್ನಾಗಿ ತಿಳಿಯಿತು.
ಹ್ಮ್ ಹ್ಮ್
ಒಪ್ಪುವುದೇ ಇಲ್ಲ ಎನ್ನುವುದಾಗಿ ಭಾವಿಸಿಕೊಂಡು ಕತಿಗೊಂಡು ಹಿಡಿದ ಕೂರ ಸೀತ ನಿನ್ನ ಕತ್ತನ್ನು ಕತ್ತರಿಸ್ತೇನೆ ಎನ್ನುವುದಾಗಿ ಆಡಿದೆ.
ಹ ಹ್ಮ್
ಯಾವ ತಂದೆಯೂ ಮಕ್ಕಳನ್ನು ಕತ್ತರಿಸುವುದಕ್ಕೆ ಮುಂದಾಗುತ್ತಾನೋ ಅದು ನಮ್ಮವರ ಉದ್ಧಾರ ಆಗಲಿ ಎನ್ನುವ ಕಾರಣಕ್ಕಾಗಿ.
ಖಂಡಿತ. ಹ್ಮ್
ಅದರ ಅರ್ಥ ನೀನು ಒಪ್ಪುವುದಿಲ್ಲ ಎನ್ನುವ ನೆಲೆಯಲ್ಲಿ.
ಹಾಗೆ
ಆದ್ರೆ ಈಗ ನಿಜಾಂಶ ಏನೆನ್ನುವುದು ಮನವರಿಕೆ ಆಯಿತು.
ಹ್ಮ್
ನಿನ್ನ ವಿಶಾಲ ಹೃದಯಕ್ಕೆ ನಿನ್ನ ತಂದೆಯೇ ತಲೆಬಾಗುತ್ತಾ ಇದ್ದೇನೆ.
ಹಾಗೆಲ್ಲ ಹೇಳಬೇಡಿ.
ಆಡಿದ ಮಾತಿಗನುಗುಣವಾಗಿ ನಮ್ಮವರು ಬದುಕಬೇಕು ಅಂತಾದ್ರೆ ಹೋಗಿ ಕ್ಷಮೆ ಕೇಳಲೇಬೇಕು.
ಆಗಲಿ ಅಪ್ಪ, ನಿಮ್ಮಿಚ್ಛೆಯಂತೆ ಆಗಲಿ.
ಬಾ.
ಇನ್ನನುಭವಿಸುವೆ ನಿನ್ನ ಗುರುಸುತೆಯೇ ಎಡೆಗೆ ನಡೆದಂತೋ.
ಚಿತ್ರ ನೋಡಿ, ಪ್ರಕರಣ ಇಷ್ಟ ಆಗ್ತದೆ ಅಂತ ಕಲ್ಪನೆ ನನ್ನ ಪಾಲಿಗೆ ಹೋಗಿದೆ. ಅಯ್ಯೋ, ಅಂತೂ ಮಗಳು ಒಪ್ಕೊಂಡ್ಲು, ಊರಿಗೆ ಬಂದ್ಲು ಅಂತ ಆಯ್ತು.
ಬಂದ
ಆಶ್ರಮ ಸೇರಿ ಆಯ್ತು.
ಈ ತಪ್ಪಾಯ್ತವಳೆಲ್ಲ ಹೇಳ.
ಅಯ್ಯೋ, ಎಲ್ಲ ಮುಗೀತಂತೆ. ನನಗೂ ಗೊತ್ತಿಲ್ಲ. ಇಲ್ಲಪ್ಪ.